ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ವಸುದೇವ ಸುತಂ ದೇವಂ ಕಂಸಚಾಣೂರಮರ್ದನಂ ದೇವಕಿ ಪರಮಾನಂದಂ ಕೃಷ್ಣಂ ವಂದೇ ಜಗದ್ಗುರುಂ. ಶ್ರೋತೃಗಳಿಗೆ ಶ್ರೀ ಅಳಸಿಂಗರಾಚಾರ್ಯ ವಿರಚಿತ ಶ್ರೀ ವ್ಯಾಸ ಮಹರ್ಷಿ ಪ್ರಣೀತ ಶ್ರೀಮದ್ ಭಾಗವತದ ಪಂಚಮ ಸ್ಕಂದದಲ್ಲಿ ಪ್ರಿಯವ್ರತ ಪುತ್ರನಾದ ಅಗ್ನೀಧ್ರನ ಚರಿತ್ರವು, ಅಗ್ನೀಧ್ರನು ಪೂರ್ವಚಿತ್ತಿಯನ್ನು ನೋಡಿ ಮೋಹಿಸಿ ಅವಳನ್ನು ವರಿಸಿದುದು ಎಂಬ ಎರಡನೆಯ ಅಧ್ಯಾಯಕ್ಕೆ ಸ್ವಾಗತ. ತಂದೆಯಾದ ಪ್ರಿಯವ್ರತನು ತಪಸ್ಸಿಗೆ ಹೋದ ಮೇಲೆ ಆತನ ಪುತ್ರನಾದ ಅಗ್ನೀಧ್ರನು ಅವನ ಆಜ್ಞಾನುಸಾರವಾಗಿ ಜಂಬೂದ್ವೀಪವನ್ನು ಆಳುತ್ತಾ ಅಲ್ಲಿನ ಪ್ರಜೆಗಳನ್ನು ಮಕ್ಕಳಂತೆ ಪ್ರೇಮದಿಂದ ಪೋಷಿಸುತ್ತಿದ್ದನು. ಕೆಲವು ಕಾಲದ ಮೇಲೆ ಅವನು ಸಂತಾನಾರ್ಥಿಯಾಗಿ ದೇವಸ್ತ್ರೀಯರಿಗೆ ಕ್ರೀಡಾ ಸ್ಥಾನವಾದ ಮಂದರ ಪರ್ವತದ ತಪ್ಪಲಿಗೆ ಹೋಗಿ ಅಲ್ಲಿ ಪೂಜಾ ಸಾಮಗ್ರಿಗಳಿಂದಲೂ ಧ್ಯಾನ ರೂಪವಾದ ತಪಸ್ಸಿನಿಂದಲೂ ಪ್ರಜಾಪತಿ ಶ್ರೇಷ್ಠನಾದ ಬ್ರಹ್ಮನನ್ನು ಆರಾಧಿಸುತ್ತಿದ್ದನು. ಇವನ ಉದ್ದೇಶವನ್ನು ತಿಳಿದು ಬ್ರಹ್ಮನು ತನ್ನ ಸಭೆಯಲ್ಲಿ ಗಾನ ಮಾಡುತ್ತಿದ್ದ ಪೂರ್ವಚಿತ್ತಿ ಎಂಬ ಅಪ್ಸರಸಿಯನ್ನು ಅವನ ತಪೋವನಕ್ಕೆ ಕಳುಹಿಸಿದನು. ಪೂರ್ವಚಿತ್ತಿಯು ಬ್ರಹ್ಮಾಜ್ಞೆಯಿಂದ ಈ ತಪೋವನಕ್ಕೆ ಬಂದು ಅಲ್ಲಿನ ಸರೋವರದ ತೀರದಲ್ಲಿ ಸಂಚರಿಸುತ್ತಿದ್ದಳು. ಆ ವನದಲ್ಲಿಯೂ ಎಲ್ಲಿ ನೋಡಿದರೂ ದಟ್ಟವಾಗಿ ತುಂಬಿದ ನಾನಾ ಬಗೆಯ ಫಲವೃಕ್ಷಗಳು, ಆ ವೃಕ್ಷಗಳ ಒಂದೊಂದು ಕೊಂಬೆಗೂ ಹಬ್ಬಿ ಬೆಳೆದ ಸುವರ್ಣ ಛಾಯೆಯುಳ್ಳ ಹೂಬಳ್ಳಿಗಳು, ಆ ಬಳ್ಳಿಗಳ ಮೇಲೆ ಕುಳಿತು ಕಿವಿಗಿಂಪಾಗಿ ಕೂಗುತ್ತಿರುವ ಪಕ್ಷಿ ಮಿಥುನಗಳು, ಆ ಪಕ್ಷಿಗಳ ಮಧುರ ಗಾನವನ್ನು ಕೇಳಿ ಪಕ್ಕದ ಸರೋವರದಲ್ಲಿ ಮನೋಹರವಾದ ಕಂಠಧ್ವನಿಯಿಂದ ಕೂಗುತ್ತಿರುವ ಹಂಸ ಕಾರಂಡವಾದಿ ಜಲಪಕ್ಷಿಗಳು, ಅಲ್ಲಲ್ಲಿ ಈ ಧ್ವನಿಗೆ ಪ್ರತಿಧ್ವನಿಯನ್ನು ಕೊಡುವಂತೆ ಮೊಳಗುತ್ತಿರುವ ನಿರ್ಮಲ ಸರೋವರಗಳು, ಹೀಗೆ ಸರ್ವ ವಿಧದಿಂದಲೂ ಕಣ್ಣಿಗೂ ಮನಸ್ಸಿಗೂ ಆನಂದಕರವಾದ ಆ ವನದಲ್ಲಿ ಪೂರ್ವಚಿತ್ತಿಯು ಒಂದಾನೊಂದು ಸರೋವರದ ಸಮೀಪದಲ್ಲಿ ಸಂಚಾರ ಮಾಡುತ್ತಿದ್ದಳು. ಆ ಸರೋವರದ ಸಮೀಪದಲ್ಲಿಯೇ ಮತ್ತೊಂದು ಕಡೆಯಲ್ಲಿ ತಪಸ್ಸು ಮಾಡುತ್ತಿದ್ದ ಅಗ್ನಿಧ್ರನಿಗೆ ಇವಳ ಸಂಚಾರದಿಂದುಂಟಾದ ಕಾಲಂದುಗೆಗಳ ಘುಲ ಘುಲ ಧ್ವನಿಯು ಆಗಾಗ ಕಿವಿಗೆ ಬೀಳುತ್ತಿತ್ತು. ಇದನ್ನು ಕೇಳಿ ಅವನು ತಪಸ್ಸಮಾಧಿಗಾಗಿ ಮುಚ್ಚಿದ ಕಣ್ಣುಗಳನ್ನು ಸ್ವಲ್ಪವಾಗಿ ತೆರೆದು ನೋಡುವಾಗ ಈ ಸುಂದರಿ ಮಣಿಯು ಮಕರಂದ ಪಾನಕ್ಕಾಗಿ ಪ್ರತಿಯೊಂದು ಪುಷ್ಪವನ್ನು ಸುತ್ತಿ ಬರುವ ಹೆಣ್ಣು ತುಂಬಿಯಂತೆ ಆ ಉದ್ಯಾನದಲ್ಲಿರುವ ಒಂದೊಂದು ಜಾತಿಯ ಪುಷ್ಪವನ್ನು ಆಘ್ರಾಣಿಸುತ್ತಾ ಅಲ್ಲಲ್ಲಿ ಸುತ್ತುತ್ತಿದ್ದಳು. ಅವಳ ಅಂದವಾದ ನಡೆ, ಸುಂದರವಾದ ವಿಲಾಸಗಳು, ಇಂಪಾದ ಮಾತು, ಮನೋಹರವಾದ ನೋಟ, ಕೋಮಲವಾದ ಅವಯವಗಳು, ಇವೆಲ್ಲವೂ ದೇವತೆಗಳ ಮತ್ತು ಮನುಷ್ಯರ ಮನಸ್ಸನ್ನು ಮೋಹಗೊಳಿಸುವಂತಿದ್ದವು. ಅವಳನ್ನು ನೋಡಿದ ಮಾತ್ರದಲ್ಲಿ ಎಂಥವರಿಗೂ ಕಾಮವಿಕಾರ ಉಂಟಾಗುತ್ತಿತ್ತು. ಸುಧಾರಸವು ತೊಟ್ಟಿಕ್ಕುವಂತೆ ಅವಳ ಮುಖದಿಂದ ಹೊರಟ ಮಂದಹಾಸಪೂರ್ವಕವಾದ ಮಧುರ ಭಾಷಣವು ಎಂಥವರನ್ನು ಮರುಳು ಮಾಡುತ್ತಿತ್ತು.
ಅವಳು ಮಾತಾಡುವಾಗ ಆಕೆಯ ಉಸಿರಿನ ಗಾಳಿಯ ಸುಗಂಧಕ್ಕಾಗಿ ನಾನಾ ಕಡೆಗಳಿಂದ ಭ್ರಮರಗಳು ಬಂದು ಅವಳ ಮುಖದ ಸುತ್ತಲೂ ಮುತ್ತುತ್ತಿದ್ದವು. ಈ ಭ್ರಮರಗಳು ಬಂದು ಮುತ್ತುವುದರಿಂದ ಆ ಸುಂದರಿ ಮಣಿಯು ಭಯಪಟ್ಟು ಸಂಭ್ರಮದಿಂದ ಅತ್ತಿತ್ತ ಓಡಾಡುವಾಗ ಅವಳ ಉಬ್ಬಿದ ಸ್ತನಗಳು, ನೀಡಿದ ಕೇಶಪಾಶಗಳು, ಕಿರುಗೆಜ್ಜೆಗಳನ್ನು ಕಟ್ಟಿದ ಆಕೆಯ ಕಾಂಚಿ ಧಾಮವು ಭಾರದಿಂದ ಬಳುಕುತ್ತಾ ನೋಡುವವರಿಗೆ ಮತ್ತಷ್ಟು ಮೋಹಜನಕವಾಗಿದ್ದವು. ಹೀಗೆ ವಿಲಾಸದಿಂದ ನಡೆಯಾಡುತ್ತಿರುವ ಆ ನಾರಿಮಣಿಯನ್ನು ನೋಡಿದೊಡನೆ ಆ ರಾಜಕುಮಾರನ ಮನಸ್ಸು ಕಲಗಿತು. ಆಕೆಯ ರೂಪಕ್ಕೆ ಮರುಳಾಗಿ ಕಾಮಪೀಡಿತನಾದ ಅಗ್ನೀಧ್ರನು ಹಿಂದೆ ಯಾವಾಗಲೂ ಸ್ತ್ರೀರೂಪವನ್ನು ನೋಡಿಲ್ಲದವನಂತೆಯೂ ಹುಚ್ಚನಂತೆಯೂ ಬುದ್ಧಿಗೆಟ್ಟು ಕಾಡಿನಲ್ಲಿರುವ ಋಷಿಯನ್ನು ಮಾತಾಡಿಸುವಂತೆ ಮಾತಾಡಿಸುವನು. ಎಲೈ, ನೀನು ಯಾರು? ಈ ಪರ್ವತ ಪ್ರಾಂತದಲ್ಲಿ ನೀನು ನಡೆಸಬೇಕಾದ ಕಾರ್ಯವೇನು? ಮುನಿವರ್ಯ, ಒಂದು ವೇಳೆ ನೀನೇ ಆ ಭಗವಂತನ ಮಾಯಾ ಶಕ್ತಿಯಾಗಿರಬಹುದೇ? ನಿನ್ನ ಕಣ್ಣಿನ ಮೇಲೆ ನಾಣಿಲ್ಲದ ಎರಡು ಧನುಸ್ಸುಗಳು ಕಾಣುತ್ತಿರುವುದೇಕೆ? ಈ ಬಿಲ್ಲುಗಳನ್ನು ನೀನು ಧರಿಸಿರುವುದು ನಿನ್ನ ಮಿತ್ರನಾದ ನನ್ನ ಕಾರ್ಯವನ್ನು ನೆರವೇರಿಸುವುದಕ್ಕಾಗಿಯೇ ಅಥವಾ ನಿನ್ನ ಕಾರ್ಯಕ್ಕಾಗಿಯೇ? ಅವುಗಳಿಂದ ನಿನಗೆ ಪ್ರಯೋಜನವೇನು? ಒಂದು ವೇಳೆ ಇಂದ್ರಿಯ ವಶರಾಗಿ ಕಾಡಿನಲ್ಲಿ ಮೃಗಪ್ರಾಯರಾಗಿ ಸಂಚರಿಸುತ್ತಿರುವ ನಮ್ಮಂಥವರನ್ನು ಜಯಿಸುವುದಕ್ಕಾಗಿಯೇ ಈ ಬಿಲ್ಲುಗಳನ್ನು ನೀನು ಧರಿಸಿರಬಹುದೇ? ಇದೇನಿದು? ಆ ಬಿಲ್ಲುಗಳ ಕೆಳಗೆ ಕಮಲ ದಳಗಳಿಗೆ ಸಮಾನ ಈ ಎರಡು ಬಾಣಗಳು ಹಿಡಿಯಿಲ್ಲದಿದ್ದರೂ ಅಂದವಾದ ಗರಿಗಳಿಂದ ಸುಂದರವಾಗಿ ಕಾಣುತ್ತಿರುವವು. ಅವುಗಳ ಮೊನೆಯು ಅತಿ ತೀಕ್ಷ್ಣವಾಗಿರುವವು. ಈ ಕಾಡಿನಲ್ಲಿ ಯಾರ ಮೇಲೆ ಪ್ರಯೋಗಿಸುವುದಕ್ಕಾಗಿ ಈ ಬಾಣಗಳನ್ನು ಇಟ್ಟಿರುವೆಯೋ ಕಾಣೆನು. ಹೇಗಾದರೂ ಆಗಲಿ, ನಿನ್ನ ಈ ಪರಾಕ್ರಮವು ಮಂದಬುದ್ಧಿಯುಳ್ಳ ನಮ್ಮಂಥವರಿಗೆ ಅಪಾಯವಿಲ್ಲದೆ ಕ್ಷೇಮವನ್ನು ಉಂಟು ಮಾಡಲಿ. ಓ ಮಹರ್ಷಿ ಚಂದ್ರಮ, ಭ್ರಮರಗಳೆಂಬ ನೆವದಿಂದ ನಿನ್ನ ಶಿಷ್ಯರು ನಿನ್ನ ಸುತ್ತಲೂ ಸಾಮಗಾನವನ್ನು ಅಭ್ಯಸಿಸುವಂತಿದೆ. ನಿನ್ನ ತಲೆಯಿಂದ ಚದರಿದ ಪುಷ್ಪಗಳು ಕೆಳಗೆ ಬಿದ್ದರೂ ವೇದ ಶಾಖೆಗಳನ್ನು ಬಿಡದೆ ಹಿಡಿದಿರುವ ಋಷಿಗಳಂತೆ ಆ ನಿನ್ನ ಶಿಷ್ಯ ವರ್ಗಗಳು ಅವುಗಳನ್ನು ಬಿಡದೆ ಭಜಿಸುತ್ತಿರುವವು. ಓ ಮುನೀಶ್ವರ, ಅಂದರೆ ಆ ಅಪ್ಸರಸೆಯನ್ನು ಕುರಿತು ಹೇಳುತ್ತಿರುವುದು, ನಿನ್ನ ಕಾಲಂದುಗೆಗಳೆಂಬ ತಿತ್ತಿರಿ ಪಕ್ಷಿಗಳ ಮಧುರ ಗಾನವನ್ನು ಸ್ವಲ್ಪ ಹೊತ್ತಿನವರೆಗೆ ನಮ್ಮ ಕಿವಿಗೆ ಬೀಳಿಸುತ್ತಿರು. ಈ ನಿನ್ನ ನಿತಂಬಗಳ ಮತ್ತು ತೊಡೆಗಳ ಮೇಲೆ ಸುತ್ತಿ ಬಳಿದಂತಿರುವ ಈ ಕದಂಬ ಪುಷ್ಪ ಸಮಾನವಾದ ಕಾಂತಿಯು ನಿನಗೆ ಹೇಗೆ ಲಭಿಸಿತು? ಆ ಕಾಂತಿಯ ಮೇಲೆ ಅಗ್ನಿಚಕ್ರದಂತೆ ವಲಯಾಕಾರವಾಗಿ ಕಾಣುವ ಈ ರೇಖೆಯಲ್ಲಿಯದು? ಓ ಮುನೀಂದ್ರ, ನಿನ್ನ ನಾರುಮಡಿಯಲ್ಲಿ ಈ ನಿನ್ನ ಎದೆಯ ಮೇಲೆ ಕಾಣುತ್ತಿರುವ ಕೊಂಬುಗಳೆರಡು ಬಹಳ ಮನೋಹರವಾಗಿರುವವು. ಬಹಳ ಕೃಶವಾದ ಈ ನಿನ್ನ ಮಧ್ಯಭಾಗವು ಈ ದೊಡ್ಡ ಕೊಂಬುಗಳ ಭಾರವನ್ನು ಹೇಗೆ ತಾನೇ ಹೊರಬಲ್ಲದು? ಆ ನಿನ್ನ ಕೊಂಬುಗಳ ಮೇಲೆ ಬಿದ್ದ ನನ್ನ ಕಣ್ಣುಗಳು ಅದರ ಮೊನೆಯಲ್ಲಿಯೇ ಬಲವಾಗಿ ನಾಟಿಕೊಂಡಿರುವವು. ಅವುಗಳಿಗೆ ಆ ಸಿಕ್ಕನ್ನು ಬಿಡಿಸಿಕೊಂಡು ಬರುವುದೇ ಅಸಾಧ್ಯವೆಂದು ತೋರುವುದು. ಆ ಕೊಂಬುಗಳ ಮೇಲೆ ಬಳಿದಿರುವ ಕೆಂಪು ಬಣ್ಣದ ಕೆಸರು ಈ ನನ್ನ ಆಶ್ರಮ ಪ್ರದೇಶವೆಲ್ಲವನ್ನು ಪರಿಮಳಿಸುತ್ತಿರುವುದಲ್ಲ. ಎಲೈ ಮಿತ್ರನೇ, ಒಮ್ಮೆ ನನಗೆ ನಿನ್ನ ವಾಸಸ್ಥಳವನ್ನು ತೋರಿಸಬಾರದೆ? ನಿನ್ನ ಲೋಕದವರೆಲ್ಲರಿಗೂ ನಿನ್ನಂತೆಯೇ ಎದೆಯ ಮೇಲೆ ನಮ್ಮಂಥವರ ಮನಸ್ಸನ್ನು ಕಲಗಿಸತಕ್ಕ ಕೊಂಬುಗಳಿರಬಹುದಲ್ಲವೇ? ಮತ್ತು ಅವರೆಲ್ಲರಿಗೂ ನಿನ್ನಂತೆಯೇ ಮುಖದಲ್ಲಿ ಈ ಮಧುರ ಆಲಾಪವು, ಈ ವಿಲಾಸವು, ಈ ಅಧರಾಮೃತವು ಇರಬಹುದಲ್ಲವೇ? ಓ ಮುನೀಂದ್ರ, ನಿಮ್ಮ ಲೋಕದವರು ದೇಹಪೋಷಣಕ್ಕಾಗಿ ತಿನ್ನುವ ಆಹಾರವಾವುದು. ನೋಡಿದರೆ ನೀವು ಆಹಾರವಿಲ್ಲದೆಯೇ ಜೀವಿಸುವಂತೆಯೂ ತೋರುವುದು. ನಿನ್ನ ಮುಖದಿಂದ ಹೊರಡುವ ಸುಗಂಧವು ಅಪೂರ್ವವಾಗಿರುವುದು. ವಿಷ್ಣುವಿಗಿರುವಂತೆ ನಿನ್ನ ಕಿವಿಯಲ್ಲಿರುವ ಮಕರ ಕುಂಡಲಗಳನ್ನು ನೋಡಿದರೆ ನೀನೇ ವಿಷ್ಣು ಕಲೆಯಂತೆ ತೋರುವೆ. ಮೀನಿನಂತಿರುವ ನೇತ್ರಗಳಿಂದಲೂ ಹಂಸ ಪಂಕ್ತಿಯಂತಿರುವ ದಂತ ಪಂಕ್ತಿಯಿಂದಲೂ ಭ್ರಮರದಂತಿರುವ ಕುರುಳುಗಳಿಂದಲೂ ಕೂಡಿದ ನಿನ್ನ ಮುಖವು ತಾವರೆಗೊಳವನ್ನು ಹೋಲುತ್ತಿರುವುದು. ನೀನು ನಿನ್ನ ಕೈಯಿಂದ ಹೊಡೆಯುವ ಈ ಚೆಂಡು ನಾನು ಅತ್ತಿತ್ತ ಪುಟ ಹಾರುವ ಹಾಗೆಲ್ಲ ನಿನ್ನ ರೂಪಕ್ಕೆ ಮರಳುಗೊಂಡ ನನ್ನ ಕಣ್ಣುಗಳನ್ನು ಪುಟಹಾರಿಸುತ್ತಿರುವುದು. ಈ ಸಂಭ್ರಮದಲ್ಲಿ ಬಿಚ್ಚಿ ಹೋದ ನಿನ್ನ ತಲೆಗೂದಲನ್ನು ನೀನು ಕಾಣೆಯ? ಧೂರ್ತನಾದ ಈ ವಾಯುವು ನಿನ್ನ ನಡುಗಂಟನ್ನು ಸಡಿಲಿಸುತ್ತಿರುವುದು ನಿನಗೆ ತಿಳಿಯದೆ ಹೋಯಿತೆ. ಓ ತಾಪಸೋತ್ತಮ, ತಪಸ್ವಿಗಳಿಗೆ ತಪೋವಿಘ್ನವನ್ನು ಉಂಟು ಮಾಡತಕ್ಕ ಈ ನಿನ್ನ ರೂಪವನ್ನು ನೀನು ಯಾವ ತಪೋಬಲದಿಂದ ಸಂಪಾದಿಸಿದೆ? ಮಿತ್ರ, ನನ್ನೊಡನೆ ನೀನು ಇಲ್ಲಿ ತಪಸ್ಸು ಮಾಡುತ್ತಿರಬಾರದೆ? ಬ್ರಹ್ಮನು ನನ್ನ ತಪಸ್ಸಿಗೆ ಮೆಚ್ಚಿ ನನ್ನ ಸಹಾಯಕ್ಕಾಗಿಯೇ ನಿನ್ನನ್ನು ಕಳುಹಿಸಿರಬಹುದಲ್ಲವೇ? ಓ ಬ್ರಾಹ್ಮಣೋತ್ತಮ, ನಿನ್ನಲ್ಲಿ ನಾಟಿದ ನನ್ನ ಮನಸ್ಸು ಕಣ್ಣುಗಳು ಹಿಂತಿರುಗಿ ಬಾರದಿರುವವು. ಆದುದರಿಂದ ದೈವಿಕವಾಗಿ ಕೈಗೆ ಸಿಕ್ಕಿದ ನಿನ್ನನ್ನು ನಾನು ಬಿಡಲಾರೆನು. ಓ ಚಾರುಶೃಂಗಿ, ನಿನ್ನ ಮನಸ್ಸನ್ನು ನನಗೆ ವಶಮಾಡು. ನಿನ್ನ ಸಖಿಯರು ನನಗೆ ಅನುಕೂಲರಾಗಿಯೇ ವರ್ತಿಸಲಿ ಎಂದನು. ಎಲೈ ಪರೀಕ್ಷಿದ್ರಾಜನೇ, ಹೀಗೆ ಅಗ್ನಿದ್ರನು ಆಕೆಯ ರೂಪಕ್ಕೆ ಮರುಳಾಗಿ ಅನುನಯ ವಾಕ್ಯಗಳಿಂದ ಅವಳನ್ನು ವಶ ಮಾಡಿಕೊಂಡನು. ಆಕೆಯು ಆ ರಾಜಕುಮಾರನ ರೂಪ, ಶೀಲ, ವಯಸ್ಸು, ವಿದ್ಯೆ, ಔದಾರ್ಯ ಮುಂತಾದ ಗುಣಗಳಿಗೆ ಮೆಚ್ಚಿ ಅವನೊಡನೆ ಸೇರಿ ಭೂಸರ್ಗದಂತೆ ಸಕಲ ಸುಖಾಸ್ಪದವಾದ ಜಂಬೂ ದ್ವೀಪದಲ್ಲಿ ಲಕ್ಷೋಪಲಕ್ಷ ಸಂವತ್ಸರಗಳವರೆಗೆ ಸಮಸ್ತ ಭೋಗಗಳನ್ನು ಅನುಭವಿಸುತ್ತಿದ್ದಳು.
ಇವಳಲ್ಲಿ ಅಗ್ನೀಧ್ರನಿಗೆ ನಾಭಿ, ಕಿಂಪುರುಷ, ಹರಿವರ್ಷ, ಇಲಾವೃತ, ರಮ್ಯಕ, ಹಿರಣ್ಮಯ, ಕುರು, ಭದ್ರಾಶ್ವ, ಕೇತುಮಾಲರೆಂಬ 9 ಮಂದಿ ಮಕ್ಕಳು ಹುಟ್ಟಿದರು. ಪೂರ್ವಚಿತ್ತಿಯು ವರ್ಷವೊಂದಕ್ಕೆ ಒಬ್ಬ ಮಗನಂತೆ ಈ 9 ಮಕ್ಕಳನ್ನು ಹಡೆದು ಆ ಮಕ್ಕಳನ್ನು ಅರಮನೆಯಲ್ಲಿಯೇ ಬಿಟ್ಟು ತಾನು ಮಾತ್ರ ತಿರುಗಿ ಬ್ರಹ್ಮನ ಸೇವೆಗಾಗಿ ಸತ್ಯಲೋಕಕ್ಕೆ ಹೊರಟು ಹೋದಳು. ಆ ಕುಮಾರರೆಲ್ಲರೂ ತಾಯಿಯ ಅನುಗ್ರಹದಿಂದ ಬಾಲ್ಯದಿಂದಲೇ ಬಲಶಾಲಿಗಳಾಗಿದ್ದು ತಮ್ಮ ತಂದೆಯಿಂದ ತಮಗೆ ಕ್ರಮವಾಗಿ ಹಂಚಿಕೊಡಲ್ಪಟ್ಟ ಜಂಬೂ ದ್ವೀಪದ ಬೇರೆ ಬೇರೆ ಭಾಗಗಳನ್ನು ಪಾಲಿಸುತ್ತಾ ಬಂದರು. ಹೀಗೆ ಇವರಿಗೆ ವಿಭಾಗಿಸಿಕೊಡಲ್ಪಟ್ಟ ದೇಶ ಭಾಗಗಳೆಲ್ಲವೂ ಅವರವರ ಹೆಸರಿನಿಂದಲೇ ಪ್ರಖ್ಯಾತಗಳಾಗಿ ವರ್ಷಗಳೆಂದು ಕರೆಯಲ್ಪಡುವವು. ಪೂರ್ವಚಿತ್ತಿಯು ಬಿಟ್ಟು ಹೋದ ಮೇಲೆಯೂ ಅಗ್ನಿಧ್ರನಿಗೆ ಕಾಮಾಸಕ್ತಿಯು ತಪ್ಪದಿದ್ದುದರಿಂದ ಅವನು ಅವಳನ್ನೇ ಧ್ಯಾನಿಸುತ್ತಾ ತಿರುಗಿ ಅವಳೊಡನೆ ಸುಖಿಸಬೇಕೆಂಬ ಆಸೆಯಿಂದ ಅದಕ್ಕಾಗಿ ಅನೇಕ ಕರ್ಮಗಳನ್ನು ನಡೆಸುತ್ತಿದ್ದನು. ಪಿತೃದೇವತೆಗಳ ಪ್ರೀತಿಗಾಗಿ ಮಾಡಿದ ಆ ಕರ್ಮಗಳಿಂದ ಅವನಿಗೆ ಪಿತೃಲೋಕವೇ ಪ್ರಾಪ್ತವಾಯಿತು. ಅಗ್ನಿಧ್ರನು ಲೋಕಾಂತರವನ್ನು ಹೊಂದಿದ ಮೇಲೆ ಅವನ 9 ಮಂದಿ ಮಕ್ಕಳು ಕ್ರಮವಾಗಿ ಮೇರುವಿನ ಕುಮಾರಿಯರಾದ ಮೇರುದೇವಿ, ಪ್ರತಿರೂಪೆ, ಉದಗ್ರದಂಷ್ಟ್ರಿ, ಲತೆ, ರಮ್ಯೆ, ಶ್ಯಾಮೆ, ನಾರಿ, ಭದ್ರೆ, ದೇವವೀತಿಯರೆಂಬ 9 ಕನ್ಯೆಯರನ್ನು ವಿವಾಹ ಮಾಡಿಕೊಂಡು ಸುಖದಿಂದಿದ್ದರು. ಇಲ್ಲಿಗೆ ಎರಡನೆಯ ಅಧ್ಯಾಯವು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ ತ್ವಾಮಹಂ ಪ್ರಾರ್ಥೆಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.